ಅಂದರೆ ಮುಂದುವರಿಯುವ ಒಂದು ರೀತಿ ತಮಗೆಲ್ಲರಿಗೂ ಅರ್ಥವಾಗ್ತದೆ ಅಂತ ತಿಳ್ಕೊತೇನೆ. ಆ ರೀತಿಯಾಗಿ ಈ ವಿಷಯವನ್ನು ಹೆಮ್ಮೆಯ ವಿಷಯ ಇದು ಹೌದು. ಹೆಮ್ಮೆಯ ವಿಷಯದೊಂದಿಗೆ ಮತ್ತೆ ನಮಗೆ ಮದ ಬರಬಾರ್ದು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನು ಇನ್ನೂ ಹೆಚ್ಚಿನ ಕಾರ್ಯಗಳನ್ನು, ಇನ್ನೂ ಹೆಚ್ಚಿನ ಯೋಜನೆಗಳನ್ನು ಸದಸ್ಯರ ಸಹಕಾರದೊಂದಿಗೆ ಹಾಗೂ ಸಿಬ್ಬಂದಿ ಸಹಕಾರದೊಂದಿಗೆ, ನಮ್ಮ ಗ್ರಾಹಕರ ಸಹಕಾರದೊಂದಿಗೆ, ಅದೆಲ್ಲದರೊಂದಿಗೆ ಮಾಧ್ಯಮದ ಎಲ್ಲ ಮಿತ್ರರ ಸಹಕಾರದೊಂದಿಗೆ ಇನ್ನೂ ಹೆಚ್ಚಿನ ಯೋಜನೆಗಳನ್ನು ಹಾಕಿಕೊಂಡು ಅದನ್ನು ಯಶಸ್ವಿಯಾಗಿ ತರಲಿಕ್ಕೆ ನಮ್ಮ ಎಲ್ಲ ಸಂಸ್ಥೆಯ ಆಡಳಿತ ಮಂಡಳಿ ಕೆಲಸ ಮಾಡ್ತಾಯಿದೆ. ಒಂದೇ ಒಂದು ಸಣ್ಣ ವಿಷಯವನ್ನು ನಾವು ಆಡಳಿತ ಮಂಡಳಿ ಹೇಳೋದಾದರೆ, ಇಲ್ಲಿ ನಾನು ಭಾಳ ಸಲ ಹೇಳ್ತೇನೆ ನನ್ನ ವಿಷಯದಲ್ಲಿ, ಎಲ್ಲ ಸಂಸ್ಥೆಗಳಲ್ಲಿ ಅಧ್ಯಕ್ಷರಿಗಾಗಿ ಪೈಪೋಟಿ ಇರ್ತದೆ. ನಮ್ಮ ಸಂಸ್ಥೆಯಲ್ಲಿ ಯಾರು ಅಧ್ಯಕ್ಷರ ಆಗ ಒಲ್ಲೆ ಅನ್ನೋರು ಪೈಪೋಟಿನ ಭಾಳ ಇರ್ತದೆ. ಅಂದರೆ ಅರ್ಥ ಇಷ್ಟೇ, ಹುದ್ದೆಯ ಆಸೆ ಇಲ್ಲದೆ ಶ್ರಮದಿಂದ ಹಾಗೂ ಸೇವಾ ಮನೋಭಾವದಿಂದ ಕೆಲಸ ಮಾಡ್ತಿರುವಂಥದ್ದು ಇಂಥ ಸಂಸ್ಥೆಗಳು ಮುಂದುವರಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಇಲ್ಲಿ ಹೇಳುತ್ತಾ, ಆ ಒಂದು ಸೇವಾ ಭಾವನೆ ನಮ್ಮೆಲ್ಲರಲ್ಲಿ ಇದೆ, ಅದು ಮುಂದುವರಿತ ಬರೆಯಲಿಕ್ಕೆ ಸಾಧ್ಯವಿದೆ ಅನ್ನೋ ಮಾತನ್ನು ಹೇಳುತ್ತಾ,
ಸರಿ,
ಮತ್ತು
ಆರೋಗ್ಯದ ಆರೋಗ್ಯದ
ಹಾಂ ಅದರೊಟ್ಟಿಗೆ ನಾವು ಕೆಲವೊಂದು ಯೋಜನೆಗಳ ಆರೋಗ್ಯ ಸುರಕ್ಷಾ ಯೋಜನೆ ಹಾಕಿ ಸದಸ್ಯ ಸದಸ್ಯತ್ವವನ್ನು ಮಾಡಿಕೊಂಡು ಅಲ್ಲೇ ಇಲ್ಲಿವರೆಗೆ ಕಣ್ಣಿನ ಆಪ್ರೇಷನ್ ಮಾಡಿದವರಿಗೆ ನಮ್ಮ ಸದಸ್ಯರಿಗೆ ಆರು ಸಾವಿರ ರೂಪಾಯಿಗಳನ್ನು ಕೂಡ ಮಾಡುವಂಥ ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೇವೆ ಆರೋಗ್ಯ ರಕ್ಷಣಾ ಯೋಜನೆಯಲ್ಲಿ.
ಸದಸ್ಯ.
ಹಾಗೂ ಹೃದಯ ಶಸ್ತ್ರಚಿಕಿತ್ಸೆ ಮಾಡಿಕೊಂಡವ್ರಿಗೆ ಐವತ್ತು ಸಾವಿರ ರೂಪಾಯಿಗಳನ್ನು ಕೊಡುವಂಥ ಯೋಜನೆಯನ್ನು ಈ ಆರೋಗ್ಯ ರಕ್ಷಾ ಯೋಜನೆಯಲ್ಲಿ ಹಾಕಿ ಹಾಕ್ಕೊಂಡಿದ್ದೇವೆ. ಅದನ್ನು ಸ್ವಲ್ಪ ಇನ್ನೂ ಹೆಚ್ಚು ಮಾಡುವ ವಿಚಾರದಿಂದ ಪರ್ಮಿಷನ್ಗಾಗಿ ಹಾಕಲಾಗಿದೆ, ಪರ್ಮಿಷನ್ಗಾಗಿ ಕಳಿಸಿಕೊಡಲಾಗಿದೆ. ಆ ವಿಚಾರ.